ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನಾನಿವತ್ತು ಏನು ವಿಷಯ ಹೇಳತ್ತೀನಿ ಅಂದ್ರೆ, ಜವಾಬ್ದಾರಿಯುತ ಪೇರೆಂಟ್ಸ್ ಅಂದ್ರೆ ಪೋಷಕರಿಗೂ ಮತ್ತು ಮಕ್ಕಳಲ್ಲಿಯೂ ಯಾವ ರೀತಿ ಹೊಂದಾಣಿಕೆ ಇರುತ್ತೆ. ಈಗ ಮಕ್ಕಳಂದಮೇಲೆ ಸಣ್ಣವೇ, ಅವರಿಗೆ ತಪ್ಪು ಮಾಡೋದು ಸಹಜ. ಆದ್ರೆ ನಾವು ಪೇರೆಂಟ್ಸ್ ಆದವರು ಯಾವ್ಯಾವ ರೀತಿ ತಪ್ಪು ಮಕ್ಕಳ ಮೇಲೆ ಮಾಡ್ತೀವಿ ಅಂತ ನೋಡೋಣ. ಯಾಕಂದ್ರೆ ನಾನು ಟ್ಯೂಷನ್ ಕ್ಲಾಸ್ ಮಾಡೋದ್ರಿಂದ ನನ್ನ ಹತ್ರ ಮೂವತ್ತು ಜನ ಮಕ್ಕಳು ಬರ್ತಾವೆ. ಮೂವತ್ತು ಜನದಲ್ಲಿ ಮೂವತ್ತು ಜನ ಪೇರೆಂಟ್ಸು ಯಾವ್ಯಾವ ರೀತಿ ಇರ್ತಾರೆ ಅಂಥೇಳಿ ನೋಡೋಣ. ಹೆಂಗಂದ್ರೆ ಒಂದಿಷ್ಟು ಜನ ಪೇರೆಂಟ್ಸ್ ಇರ್ತಾರೆ, ಹೆಂಗಂದ್ರೆ ಏನು ಜವಾಬ್ದಾರಿ ಇಲ್ಲ ಮಕ್ಕಳ ಮೇಲೆ. ಹೆಂಗಂದ್ರೆ ಇವ್ರು ಟ್ಯೂಷನಿಗೆ ಕಳಿಸ್ತಾರ, ಸ್ಕೂಲಿಗೆ ಕಳಿಸ್ತಾರ, ಮಕ್ ಮುಗೀತು, ಅವ್ರು ಎಷ್ಟು ಓದ್ತಾರ ಏನು ಯಾವುದೇ ಜವಾಬ್ದಾರಿ ಇಲ್ಲ. ಇನ್ನು ಇನ್ನು ಸ್ವಲ್ಪ ಜನ ಪೇರೆಂಟ್ಸ್ ಅದಾರ, ಟೆನ್ಷನ್ ಪೇರೆಂಟ್ಸ್. ಹೆಂಗಂದ್ರೆ ಎನಿ ಟೈಮ್ ಎಲ್ಲ ವಿಷಯಕ್ಕೂ ಟೆನ್ಷನ್ ಮಾಡ್ಕೊಳ್ಳೋದು. ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಮಕ್ಕಳಿಗೆ ಅರ್ಥನೇ ಆಗಂಗಿಲ್ಲ ಅಂದಾಗ ನಾವು ಟೆನ್ಷನ್ ಮಾಡ್ಕೊಂಡಂತೂ ಉಪಯೋಗ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ವರ್ಕ್ ಲೋಡ್ ಇರೋದೇ, ಎಲ್ಲರೂ ಕೆಲಸ ಮಾಡೋರೇ. ಆದ್ರೇನು ಮಕ್ಕಳ ಮೇಲೆ ತೋರ್ಸೋದ್ರಿಂದ ಅದು ಏನು ಲಾಭ ಆಗಂಗಿಲ್ಲ. ಆದ್ರೆ ಮಕ್ಳಿಗೆ ಮಾತ್ರ ಅದು ನಮ್ಮ ಪೇರೆಂಟ್ಸು ಯಾವಾಗೂ ಟೆನ್ಷನಲ್ಲೇ ಇರ್ತಾರೆ ಅನ್ನೋದು ಮಾತ್ರ ಸಹಜವಾಗಿ ಗೊತ್ತಾಗೇ ಆಗುತ್ತೆ. ಇನ್ನು ಸ್ವಲ್ಪ ಜನ ಪೇರೆಂಟ್ಸ್ ಇರ್ತಾರೆ, ಯಾವ ಥರ ಮನಿ ಮೈಂಡ್ ಪೇರೆಂಟ್ಸ್ ಅಂದ್ರೆ ಯಾವಾಗಲೂ ಕೆಲಸ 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 ಅಂತ ಇರೋದು. ಇನ್ನೊಂದು ಟ್ಯೂಷನಿಗೆ ಕಳಿಸಿ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಷ್ಟಾಗಲಿ, ಅವ್ರು ಎಷ್ಟು ಓದ್ತಾರೆ ಓದಲಿ, ಎಲ್ಲಿ ಹೈ ಫೀಸ್ ಇರುತ್ತೋ ಅಲ್ಲಿ ಸ್ಕೂಲಿಗೆ ಕಳಿಸೋದು, ಎಲ್ಲಿ ಹೈ ಟ್ಯೂಷನ್ ಫೀಸ್ ಇರುತ್ತೋ ಟ್ಯೂಷನಿಗೆ ಕಳಿಸೋದು. ಆದ್ರೆ ನಮ್ಮ ಮಕ್ಕಳು ಎಷ್ಟು ಓದ್ತಾರೆ ಅನ್ನೋದು ಮಾತ್ರ ಅವರು ನೋಡೋಂಗಿಲ್ಲ, ಅಂಥ ಪೇರೆಂಟ್ಸು ಇರ್ತಾರೆ. ಇನ್ನು ಇನ್ನು ಸ್ವಲ್ಪ ಜನ ಪೇರೆಂಟ್ಸ್ ಇರ್ತಾರೆ, ಅವ್ರು ಯಾವ ಥರ ಅಂದ್ರೆ ಅತಿ ಬುದ್ಧಿವಂತ ಪೇರೆಂಟ್ಸು. ಅವ್ರು ಇನ್ನೊಂದು ಯಾರು ಹೇಳಿದ್ದು ಅರ್ಥ ಮಾಡ್ಕೊಳ್ಳೋಂಗಿಲ್ಲ. ಅಂದ್ರೆ ನಾವೇ ಜಾಣರು, ನಮ್ಗೆ ಎಲ್ಲ ಗೊತ್ತೈತಿ ಅನ್ನೋ ಥರ ಒಂದಿಷ್ಟು ಪೇರೆಂಟ್ಸ್ ಇರ್ತಾರೆ. ಅದರಿಂದನೂ ಏನು ಎಫೆಕ್ಟ್ ಆಗುತ್ತೆ ಮಕ್ಕಳಿಗೆ ಅಂದ್ರೆ, ಯಾವಾಗೂ ಹೆಂಗೆ ಮಕ್ಕಳಿಗೆ ನಾವು ಹೇಳಬೇಕು ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ನಾವು ಇನ್ನೊಬ್ರಿಗೆ ಕೇಳಿ ಹೇಳ್ತೀವಿ ಅಂತ ಹೇಳಬೇಕು. ಟೀಚರ್ಸ್ ಹೇಳಿದ್ರಾ ಸರಿ, ನಿಮ್ಮ ಮ್ಯಾಮ್ ಹೇಳ್ಯಾರ, ನಾವು ಕೇಳ್ತೀವಿ ಅನ್ನೋ ಥರ ಇರಬೇಕು. ಆವಾಗ ಅವ್ರೇನು ಹೇಳಿದರು ನಮಗೆಲ್ಲ ಗೊತ್ತೈತಿ, ನಾನೆಲ್ಲ ಹೇಳ್ತೀನಿ, ನಾನೆಲ್ಲ ಹೇಳ್ಕೊಡ್ತೀನಿ, ನಾನೆಲ್ಲ ನಿನ್ನ ಹೋಮ್ವರ್ಕ್ ಫಿನಿಷ್ ಮಾಡಿಸ್ತೀನಿ, ಈ ಥರ ಅತಿ ಬುದ್ಧಿವಂತ ಪೇರೆಂಟ್ಸ್ ಇದ್ದರು ಮಕ್ಕಳಿಗೆ ಅದರಿಂದ ಏನಾಗುತ್ತೆ, ತೊಂದರೆ ಅನ್ನೋದು ಆಗುತ್ತೆ. ಇನ್ನು ಇನ್ನೊಂದು ಸ್ವಲ್ಪ ಜನ ಪೇರೆಂಟ್ಸ್ ಇರ್ತಾರೆ. ಯಾವ ಥರ ಅಂದ್ರೆ, ಈಗ ನಾನು ಯಾವ ಪೇರೆಂಟ್ಸ್ ಅಂತ ಹೇಳ್ತಾ ಇದ್ದೀನಿ, ನಿಮಗೂ ಮಕ್ಕಳಿದ್ರು ಅಂದ್ರೆ ನಾವು ಯಾವ ಥರ ಪೇರೆಂಟ್ಸು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ಇನ್ನು ಜಾನಪೆದ್ದು ಪೋಷಕರು, ಜಾನಪೆದ್ದು ಪೋಷಕರು ಅಂದ್ರೆ ಅವ್ರಿಗೆ ಗೊತ್ತಾದರೂ ಟೆನ್ಷನ್ ಮಾಡ್ಕೊಳ್ಳಲ್ಲ, ಗೊತ್ತಾಗಿಲ್ಲ ಅಂದರೂ ಟೆನ್ಷನ್ ಮಾಡ್ಕೊಳ್ಳಲ್ಲ, ಗೊತ್ತೈತಂದ್ರೂ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಹೆಂಗಂದ್ರೆ ಅವರು ಯಾವುದಕ್ಕೂ ರೆಸ್ಪಾನ್ಸ್ ಅನ್ನೋದು ಇಲ್ಲ. ಹೆಂಗಂದ್ರೆ ಹಾಂ ಓದ್ತಾರ ಓದಲಿ ಬಿಡು, ಮಾಡ್ತಾರ ಮಾಡಲಿ ಬಿಡು, ಅಟ್ಲೀಸ್ಟ್ ನಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಇನ್ನೊಬ್ರಿಗೆ ಕೇಳಬೇಕಂತನೂ ಇರೋಂಗಿಲ್ಲ, ನಾವು ಇನ್ನು ಸ್ವಲ್ಪ ತಿಳ್ಕೊಬೇಕನ್ನೋ ನಾಲೆಜು ಇರೋಂಗಿಲ್ಲ. ಅಂದ್ರೆ ಅವ್ರು ಹೆಂಗಂದ್ರೆ ತಮ್ಮದೇ ಲೋಕದಲ್ಲಿ ತಾವಿರ್ತಾರೆ ಅಂಥ ಪೋಷಕರು. ಇನ್ನು ನಾನು ಲಾಸ್ಟ್ ಒನ್ ಹೇಳೋದು, ಈಗಿಷ್ಟು ಜನ ಪೋಷಕರಂತೂ ನನಗೆ ಸಿಕ್ಕರು. ಯಾಕಂದ್ರೆ ನನ್ನ ಹತ್ರ ಬರೋ ಟ್ಯೂಷನ್ ಮಕ್ಕಳಲ್ಲಿ ಇಷ್ಟು ಜನ ಅಂತೂ ನಾನು ಯಾವುದು ಸುಮ್ಮ ಸುಮ್ಮನೆ ವೀಡಿಯೋ ಮಾಡ್ತಾಯಿಲ್ಲ. ನಾನು ನನ್ಗೆ ಎಲ್ಲರನ್ನೂ ನಾನೇನು ಅಬ್ಸರ್ವೇಷನ್ ಮಾಡ್ತೀನಿ, ಆ ಅಬ್ಸರ್ವೇಷನ್ ಮಾಡಿದ್ರೊಳಗಿಂದ ಮಾತ್ರ ನಾನು ತೊಗೊಂಡು ವೀಡಿಯೋ ಮಾಡತ್ತಿದ್ದು. ಯಾಕಂದರೆ ನಾವು ಯಾವ ಥರ ಪೇರೆಂಟ್ಸು, ನಾವು ಮಕ್ಕಳಿಗೆ ಏನೆಲ್ಲ ತೊಂದರೆಗಳನ್ನು ಕೊಡ್ತೀವಿ, ನಾವು ಯಾವ ರೀತಿ ಜವಾಬ್ದಾರಿಯಿಂದ ಇರೋ ಪೇರೆಂಟ್ಸ್ ಆಗಬೇಕು ಅನ್ನೋಕ್ಕೋಸ್ಕರ ನಾನು ವೀಡಿಯೋನ ಮಾಡ್ತಾಯಿರೋದು. ಇನ್ನೊಂದು ಸ್ವಲ್ಪ ಜನ ಯಾವ ರೀತಿ ಅಂದ್ರೆ ಸೂಪರ್ ಮ್ಯಾನ್, ಸೂಪರ್ ಹೀರೋ ಹೀರೋಯಿನ್ನೇ ಅನ್ಬೇಕು. ಯಾಕಂದ್ರೆ ನಮ್ಮ ಮಕ್ಕಳಿಗೆ ನಾವೇ ಹೀರೋ ಹೀರೋಯಿನ್. ಹೆಂಗಂದ್ರೆ ಮಕ್ಕಳಿಗೆ ಅವ್ರ ಹೋಮ್ವರ್ಕಲ್ಲೂ ಪಾಲ್ಗೊಳ್ತಾರೆ, ತಮ್ಮ ಕೆಲಸದ ಜವಾಬ್ದಾರಿ ಟೆನ್ಷನ್ಸು ಏನೂ ಹೇರಂಗಿಲ್ಲ. ಮತ್ತು ಅವರು ಯಾವ ರೀತಿ ಮಕ್ಕಳು ಇರ್ತಾರ ಆ ವೇದಲ್ಲಿ ಹೋಗುವಂಥ ಪೇರೆಂಟ್ಸು ಯಾರು ಅಂದ್ರೆ ಇವರು ಸೂಪರ್ ಅಂದ್ರೆ ಜವಾಬ್ದಾರಿಯುತ ಪೇರೆಂಟ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಬೇಕಾದ್ರೆ ಇವಾಗ ನಮ್ಮ ಮನ್ಯಾಗ ಒನ್ ಟೈಮ್ ನೀವು ಅಬ್ಸರ್ವ್ ಮಾಡಿ ನೋಡಿರಿ. ವ ಇವತ್ತು ಒಂದಿನ ನಾನು ವೀಡಿಯೋ ನೋಡಿದ್ರಿ ಅಂದ್ರೆ ಆ ವಿಡಿಯೋದೊಳಗೆ ಒಂದಿನದ್ದು ನಿಮ್ಮದು ವರ್ತನೆ ನೋಡ್ಕೊಳ್ರಿ, ನಾನು ನನ್ನ ಮಕ್ಕಳ ಜೊತೆ ಹೆಂಗಿರ್ತೀನಿ ಅಂಥೇಳಿ. ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಪೇರೆಂಟ್ಸ್ ಅದೀನಿ, ಏನು ಜವಾಬ್ದಾರಿ ಇಲ್ಲದ ಪೇರೆಂಟ್ಸ್ ಅದೀನೋ, ಟೆನ್ಷನ್ ಮಾಡ್ಕೊಳ್ತೀನೋ, ಏನು ನಾನು ದುಡ್ಡು ಖರ್ಚು ಮಾಡ್ತೀನಿ, ನನ್ನ ಮಕ್ಕಳು ಓದ್ತಾವು ಓದಲ್ಲ ಅನ್ನೋದು ನಾನು ನೋಡ್ತಾ ಇದ್ದೀನೋ ಇಲ್ಲೋ, ಇಲ್ಲ ನನಗೆ ಗೊತ್ತಾದರೂ ನಾನು ಯಾಕೆ ಇನ್ನೊಬ್ರ ಬಗ್ಗೆ ಕೇಳಬೇಕು ಅನ್ನೋ ಥರ ಇದ್ದೀನ, ಏ ನನಗೆ ಗೊತ್ತೇ ಆಗಂಗಿಲ್ಲ, ನಾನು ಯಾಕೆ ಇನ್ನೊಬ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅನ್ನೋ ಥರ ಪೇರೆಂಟ್ಸ್ ಇದ್ದೀನೋ ಅನ್ನೋದು ನೀವೇನು ಮಾಡಿರಿ. ಇವತ್ತು ನನ್ನ ವೀಡಿಯೋನ ಯಾರೆಲ್ಲ ನೋಡ್ತೀರಿ ಅವರು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಅದೇ ಏನು ಹೇಳಿದೆ, ಸೂಪರ್ ಅಂದ್ರೆ ಜವಾಬ್ದಾರಿಯುತ ಪೇರೆಂಟ್ಸು ಅಂದೆ. ಅವ್ರು ಹೆಂಗಂದ್ರೆ ಮಕ್ಕಳಿಗಾಗಿ ಟೈಮ್ ಕೊಡ್ತಾರೆ, ಮಕ್ಕಳಿಗಾಗಿ ಮತ್ತು ಮಕ್ಕಳು ಏನು ಕೇಳ್ತಾರ ಎಲ್ಲನೂ ನಿಭಾಯಿಸುವಂಥ ಪೇರೆಂಟ್ಸ್ ಯಾರು ಇರ್ತಾರ ಅವರು ಜವಾಬ್ದಾರಿಯುತ ಪೇರೆಂಟ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಪೇರೆಂಟ್ಸು ಕೆಲಸ ಮಾಡ್ತಿರ್ತಾರೆ, ಒಬ್ಬೊಬ್ರ ಮನ್ಯಾಗ ತಂದೆ ತಾಯಿ ಇಬ್ಬರು ಮಾಡ್ತಿರ್ತಾರೆ, ಒಬ್ರ ಮನ್ಯಾಗ ತಂದೆ ಮಾತ್ರ ಮಾಡ್ತಿರ್ತಾರೆ. ಅದು ತಾಯಿ ಬಂದು ಅಡ್ಗೆ ಟೆನ್ಷನ್ ಹಾಕೋದು, ತಂದೆ ಬಂದು ಆಫೀಸ್ ಟೆನ್ಷನ್ ಹಾಕೋದು, ಈ ರೀತಿ ಮಾಡಿದಾಗ ಮಕ್ಳಿಗೆ ಏನಾಗುತ್ತೆ, ಜವಾಬ್ದಾರಿ ಯುತ ಪೇರೆಂಟ್ಸ್ ನಾವು ಆಗೋದಿಲ್ಲ. ಅದಕ್ಕೆ ನಾವು ಯಾವ ರೀತಿ ಪೇರೆಂಟ್ಸ್ ಆಗಬೇಕು, ಯಾಕಂದ್ರೆ ಬ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಾರ. ನಾವು ನಮ್ಮ ಮಕ್ಕಳ ಜೊತೆ, ಯಾಕಂದ್ರೆ ಏಜ್ ಆದಮೇಲೆ ನಾವು ನಮ್ಮ ಮಕ್ಕಳ ಜೊತೆ ಬೆರೆಯೋಕ್ಕಾಗಂಗಿಲ್ಲ. ಒಂದು ವಯಸ್ಸಿರುತ್ತೆ ಅವರಿಗೂ, ನಮ್ಮ ತಂದೆ ತಾಯಿ ನಮ್ಮ ಜೊತೆ ಆಡಬೇಕು, ನಮ್ಮ ತಂದೆ ಊಟ ಮಾಡಬೇಕು, ನಮ್ಮ ತಂದೆ ತಾಯಿ ನಮ್ಮ ಜೊತೆ ಬರೀಬೇಕು, ಓದಬೇಕು. ಅವ್ರು ಓದ್ತಾ ಇದ್ದರೆ ನೀವು ಒಂದು ಬುಕ್ ಹಿಡ್ಕೊಂಡು ಕೂತ್ಕೊಳ್ರಿ, ಅವ್ರು ಎಷ್ಟು ಖುಷಿಯಿಂದ ಓದ್ತಾರೆ. ನಾವು ಅವ್ರಿಗೆ ಓದ್ಸೋಕೆ ಕೂಡಿಸಿ ನಾವು ಫೋನ್ ನೋಡೋದು, ಟಿ ವಿ ನೋಡೋದು ನೋಡೋದ್ರಿಂದ ಒಂದಾದರೂ ಮಗು ಕೇಳೇ ಕೇಳಿರ್ತದೆ, ನೀವಾದರೆ ಟಿ ವಿ ನೋಡ್ತೀರಿ, ಫೋನ್ ನೋಡ್ತೀರಿ, ನಾನು ಮಾತ್ರ ಓದಬೇಕು ಅಂಥೇಳಿ. ನಾವು ಆ ರೀತಿ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ನಾವೇ ಏನಾಗುತ್ತೆ, ನೆಗೆಟಿವ್ ಹೇಳ್ಕೊಟ್ಟಂಗಾಗತ್ತೆ. ಅದಕ್ಕೆ ನಾವು ಒಂದಿನ ಚೇಂಜಸ್ ಮಾಡ್ಕೊಂಡು ನೋಡಿರಿ, ಯಾವ ರೀತಿ ಇವತ್ತು ಅವ್ರು ಓದ್ತಾ ಇದ್ರಾ ನೀವು ಓದ್ರಿ, ಅವ್ರು ಬರೀತಾ ಇದ್ರಾ ನೀವು ಆ ಟೈಮ್ ಸುಮ್ಮನೆ ಏನೋ ಒಂದು ಸ್ಟೋರಿ ಆಗಲಿ ಏನೋ ಬರೆದ್ರಿ ಅಂದ್ರೆ ಅವ್ರಿಗೆ ಅವಾಗ ಹ್ಯಾಂಡ್ ರೈಟಿಂಗ್ದು ಗೊತ್ತಾಗುತ್ತೆ, ನಮ್ಮ ಹ್ಯಾಂಡ್ ರೈಟಿಂಗ್ ಹೆಂಗೈತಿ, ನಮ್ಮಪ್ಪ ನಮ್ಮಮ್ಮನ ಹ್ಯಾಂಡ್ ರೈಟಿಂಗ್ ಹೆಂಗೈತಿ ಅನ್ನೋದು. ಅದಕ್ಕೆ ಇನ್ನೊಂದು ಹೆಂಗಂದ್ರೆ ಮಕ್ಕಳ ಮುಂದೆ ನಾವು ಟೆನ್ಷನ್ ಟೆನ್ಷನ್ ತೋರಿಸಿದ್ವಿ ಅಂದ್ರೆ ಅದರಿಂದ ಏನು ಲಾಭ ಅನ್ನೋದು ಇಲ್ಲ. ಇನ್ನೊಂದು ಮಕ್ಕಳು ಮಕ್ಕಳೇ ಮಾತಾಡ್ಕೋತಾವು. ನಾವು ಮಕ್ಕಳಿಗೋಸ್ಕರ ಕಲಿಬೇಕು, ಹೊಸದನ್ನು ಕಲಿಬೇಕು, ಅದ್ರಾಗೇನು ತೊನ್ ತಪ್ಪೇನಿಲ್ಲ. ಯಾಕಂದ್ರೆ ಇವಾಗ ಮಕ್ಕಳು ಇವಾಗ ಮೊದಲು ಸ್ಟಾರ್ಟಿಂಗೆಲ್ಲ ಏನು ಕಲಿಸ್ತಿದ್ರು ಮಕ್ಕಳಿಗೆ, ಅ ಆ ಇ ಕಲಿಸ್ತಿದ್ರು. ಅವಾಗಿನ ಪೇರೆಂಟ್ಸಿಗೆಲ್ಲರಿಗೂ ಅ ಆ ಇ ಬಂದೇ ಬರ್ತಿತ್ತು. ಓದಿಲ್ಲ ಅಂದರೂ ಅವ್ರ ಮಕ್ಳಿಗೆ ಅವ್ರು ಕನ್ನಡ ಓದಿಸುವಷ್ಟು ಜಾಣರು ಆಗೇ ಆಗ್ತಿದ್ರು. ಇವಾಗಿಂದು ಮಕ್ಕಳದ್ದು ಇವಾಗ ಎ ಬಿ ಸಿ ಡಿ ಕಲಿಸ್ತಾರಂದರೂ ಪೇರೆಂಟ್ಸ್ ಓದಿಲ್ಲ ಅಂದರೂ ಅವರು ಎ ಬಿ ಸಿ ಡಿ ಕಲಿತೇ ಕಲ್ತಿರ್ತಾರೆ. ಮಕ್ಕಳಿಗೋಸ್ಕರ ನಾವು ಬದಲಾವಣೆ ಆಗೋದು ಏನು ತಪ್ಪಿಲ್ಲ ಅನ್ನೋದು ನಂದು ಅಭಿಪ್ರಾಯ. ಯಾಕಂದ್ರೆ ಅವ್ರಿಗೆ ಹೆಂಗಂದ್ರೆ ಇವಾಗ ನಾವು ಮಾಡೋ ತಪ್ಪುಗಳೇನಂದ್ರೆ ಏನು ಮಾಡಿಬಿಡ್ತೀವಿ, ಕಂಪೇರ್ ಮಾಡಿಬಿಡ್ತೀವಿ ನಾವು. ಅವ್ರ ಮಕ್ಳು ಅಷ್ಟು ಓದಿದರು, ನಾ ನಮ್ಮ ಮಕ್ಳು ಓದಿಲ್ಲ, ಅವ್ರಿಗೆ ಅಷ್ಟು ಪ್ರಶಸ್ತಿ ಬಂತು, ನಮ್ಮ ಹುಡುಗ್ರಿಗೆ ಬಂದಿಲ್ಲ, ನಮ್ಮ ಹುಡುಗರಿಗೆ ಮಾರ್ಕ್ಸ್ ಚೆನ್ನಾಗಿ ಬಂದಿಲ್ಲ, ನಮ್ಮ ಹುಡುಗ ಓದಲ್ಲ. ಬರೀ ನಾವು ನಮ್ಮ ಹುಡುಗರಿಗೆ ನಾವು ಏನು ಹೇಳ್ತೀವಿ, ಬ್ಯಾಡ್ ಕಮೆಂಟ್ಸ್ ಕೊಡ್ತಾ ಹೋಗ್ತೀವಿ. ಅದೇ ನಾವು ಒನ್ ಟೈಮು ಯಾರಾದರೂ ಬಂದಾಗ ನಮ್ಮ ಮಕ್ಕಳಿಗೆ ಗುಡ್ ಕಮೆಂಟ್ಸ್ ಕೊಟ್ಟು ನೋಡಿರಿ, ಅವಾಗ ಮಗುವಿನಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಯಾಕಂದ್ರೆ ಇದನ್ನು ನಾನು ನನ್ನ ಟ್ಯೂಷನ್ನಲ್ಲಿ ಬರೋ ಮಕ್ಕಳಿಂದ ಯಾರ್ಯಾರು ಪೇರೆಂಟ್ಸ್ ಹೆಂಗಿರ್ತಾರ ಅಂತ ನೋಡಿಕೊಂಡು ವಿಡಿಯೋ ಮಾಡಿದ್ದಷ್ಟೇ. ಯಾಕಂದ್ರೆ ನಾವು ಏನು ಮಾಡಬೇಕು ಅಂದ್ರೆ ನಮ್ಮ ಮಕ್ಕಳನ್ನ ನಾವು ಮೊದಲು ಬದಲಾವಣೆ ಮಾಡಬೇಕು, ನಾವು ಬದಲಾವಣೆ ಆಗಬೇಕು. ಯಾಕಂದರೆ ಮಕ್ಳು ಹೆಂಗೆ ಹೆಂಗೆ ಜನ್ರೇಷನ್ ಮುಂದೆ ಹೋಗುತ್ತೆ, ನಾವು ಹಂಗೆ ಬದಲಾವಣೆ ಆಗ್ತಾನೆ ಹೋಗಬೇಕು. ಆದ್ರೆ ನಾವು ಬದಲಾವಣೆ ಆಗೋದು ಯಾವುದು ಅಂದ್ರೆ ಉಡುಗೆ ತೊಡುಗೆ ಆಹಾರದಲ್ಲೆಲ್ಲ, ನಾವು ನಮ್ಮ ಬುದ್ಧಿಮಟ್ಟದಲ್ಲಿ. ನಾವಿವಾಗ ಪೇರೆಂಟ್ಸು ಪೋಷಕರಾಗಿದ್ದೇವೆ ಅಂದ್ರೆ ನಮ್ಮ ಪೋಷಕರು ಅಂದ ತಕ್ಷಣನೇ ನಮಗೊಂದು ಏಜ್ ಆಗೈತಿ ಅಂದಂಗೆ ಆ ಏಜ್ ತಕ್ಕಂಗೆ ನಮ್ಮ ಬುದ್ಧಿನೂ ಬೆಳವಣಿಗೆ ಆಗಬೇಕು. ಯಾರೆಲ್ಲ ಯಾರೆಲ್ಲ ಮಕ್ಕಳು ಮಕ್ಳು ನನ್ನ ವಿಡಿಯೋ ನೋಡಲ್ಲಿ ಮಕ್ಕಳಿದ್ದಾರೆ, ಯಾರೆಲ್ಲ ಪೇರೆಂಟ್ಸ್ ಇದ್ದೀರಿ ಅವರು ಪ್ಲೀಸ್ ಕಮೆಂಟ್ ಮಾಡಿರಿ. ಇದರಿಂದ ನನಗೂ ಮೋಟಿವೇಶನ್ ಅನಿಸುತ್ತೆ. ಅದನ್ನ ಯಾವ ವಿಡಿಯೋ ಮಾಡುವು ಸುಮ್ಮನೆ ಮಾಡಿದ್ದಲ್ಲ, ನಾನು ಸ್ವಯಾರ್ಜಿತವಾಗಿ ತಿಳ್ಕೊಂಡೇ ವಿಡಿಯೋಗಳನ್ನು ಮಾಡಿದ್ದು. ನಾವೆಂಥ ಪೋಷಕರು ಅನ್ನೋದು ಯೋಚನೆ ಮಾಡಲಿ ಅಂಥೇಳಿ. ಯಾಕಂದ್ರೆ ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿದ್ರು ಬದಲಾವಣೆ ಹೊಂದೋದೇನು ತಪ್ಪಿಲ್ಲ, ಎಲ್ಲ ಪೇರೆಂಟ್ಸು ಬದಲಾವಣೆ ಆಗೋದು ಸಹಜ. ನಾವು ಮಕ್ ನಮ್ಗೆ ಮಕ್ಕಳೇ ಆಸ್ತಿ, ಹಾಗಾಗಿ ನಮ್ಮ ಆಸ್ತಿಯನ್ನು ನಾವು ಜೋಪಾನವಾಗಿ ಇಟ್ಕೊಳ್ಳೋಣ, ಅವ್ರ ಮನ್ಸಿಗೆ ಬೇಜಾರು ಮಾಡೋದು ಬೇಡ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು.